ಸ್ನೇಹಿತರೆ, ಎಲ್ಲರಿಗೂ ನವರಾತ್ರಿ ಹಬ್ಬ ಹಾಗೂ ದಸರಾ ಹಬ್ಬದ ಶುಭಾಶಯಗಳು. ಈ ವರ್ಷ ಒಂದು ವಿಶೇಷ ಅಂದರೆ ವಿಜಯದಶಮಿ ಹನ್ನೊಂದು ದಿವಸ ಬಂದಿದೆ. ಹಾಗೂ ಇವತ್ತಿನ ಒಂದು ವಿಶೇಷವಾದ ಒಂದು ಶಕ್ತಿಪೀಠದಲ್ಲಿದ್ದೇವೆ. ಅದೊಂದು ಕರೆಗುಂಡಿ ಮಾಸ್ತಮ್ಮ ದೇವಿ ವೇದಿಕೆ. ಇದರ ಹಿಂದೆ ಪುರಾಣ ಕಥೆಗಳು ಹಲವಾರು ಇದೆ. ಆದರೆ ಈ ಶಕ್ತಿಪೀಠ, ಈ ದೇವಿಯು ತನ್ನ ಸೇವೆಯನ್ನು ಯಾರ ಕೈಲಿ ಮಾಡಿಸ್ಕೊಳ್ಬೇಕು ಅವ್ರ ಕೈಲೇ ಮಾಡಿಸ್ಕೊಳ್ಳೋದು ಒಂದು ಪದ್ಧತಿ ಇದೆ. ಈ ದೇವಿಯ ಒಂದು ಶಕ್ತಿ ಅನೇಕರಿಗೂ ಗೊತ್ತಿದೆ. ಹಿಂದೆ ಈ ಸ್ಥಳದಲ್ಲಿ ರಾತ್ರಿ ಓಡಾಡ್ಲಿಕ್ಕೂ ಜನ ಹೆದರ್ತಿದ್ರು. ಅಂತ ಒಂದು ಸ್ಥಳದಲ್ಲಿ ಈ ದೇವಿಯ ಒಂದು ಶಕ್ತಿ ಅದೆಷ್ಟು ಇದೆ ಅಂತ ಈ ಇಲ್ಲಿ ರಾತ್ರಿಗೆ ಓಡಾಡುವಂತ ಅನೇಕ ಜನರಿಗೆ ಗೊತ್ತಿದೆ. ಅದರ ಬಗ್ಗೆ ಇವತ್ತಿನ ದಿನ ವಿಶೇಷ ಚಿತ್ರಣ ನಿಮ್ಮ.
ನವರಾತ್ರಿ ಹಬ್ಬದ ಶುಭಾಶಯ ಎಲ್ಲರಿಗೂ ಕೋರುತ್ತಾ, ಈ ದೇವಸ್ಥಾನದ ಬುನಾದಿ ಕಾಲದಿಂದನೂ ಸುತ್ತಮುತ್ತಲಿನ ಭಕ್ತಾದಿಗಳು ಪೂಜೆ ಮಾಡಿಸ್ಕೊಂತ ಬರ್ತಾ ಇದ್ರು. ಕ್ರಮೇಣ ಇದನ್ನೇ ಹತ್ತೊಂಬತ್ತು ನೂರ ಐವತ್ತ ಆರನೇ ಇಸ್ವಿಯಲ್ಲಿ ಇದನ್ನೇ ಪ್ರತಿಷ್ಠಾಪನೆ ಮಾಡಿದ್ರು. ಪ್ರತಿಷ್ಠಾಪನೆ ಮಾಡಿ ಒಂದು ಸಣ್ಣ ಕಟ್ಟೆ ಕಟ್ಟಿ ಅದಕ್ಕೆ ಸಣ್ಣ ಮೇಲ್ಗಡೆಯಿಂದ ಗೂಡಿನ ಕವಚವನ್ನು ಮಾಡಿ ದೇವರನ್ನು ಒಳಗೆ ಇಟ್ಟುಕೊಂಡು ಅದನ್ನು ಪೂಜೆ ಪುರಸ್ಕಾರ ಮಾಡ್ತೇ ಬಂದರು. ಈ ದೇವಿಯ ಶಕ್ತಿಯಿಂದ ಹತ್ತೊಂಬತ್ತು ನೂರ ಎರಡು ಸಾವಿರದ ಹದಿನಾಲ್ಕು ಹದಿನೈದರಂದು ಈ ದೇವಿಯ ರೀ ಪ್ರತಿಷ್ಠಾಪನೆ ಆಯಿತು. ಎಲ್ಲ ನಮ್ಮ ಮಾರಮ್ಮ ಮಾಸ್ಯಮ್ಮ ದೇವಸ್ಥಾನದ ಎಲ್ಲ ಕಮಿಟಿ ಮೆಂಬರ್ ಎಲ್ಲ ಕೂಡ್ಕೊಂಡು ಅಧ್ಯಕ್ಷರು ಹರೀಶ್ ಪಾಲೇಕರ್, ಉಪಾಧ್ಯಕ್ಷರು ನಾನು ಗೌರವಾಧ್ಯಕ್ಷನಾಗಿ ಹಾಗೂ ಕಾರ್ಯದರ್ಶಿಯಾಗಿ ವಿನಾಯಕ್ ಸಿ, ಹೀಗೆ ಎಲ್ಲ ನಮ್ಮ ಕಮಿಟಿಯ ಎಲ್ಲ ಸದಸ್ಯರು ಕೂಡ್ಕೊಂಡು ಈ ದೇವಸ್ಥಾನವನ್ನು ಬರೀ ಹತ್ತು ತಿಂಗಳಿನಲ್ಲಿ ಇದನ್ನೇ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಇದನ್ನು ಪ್ರತಿಷ್ಠಾಪನೆ ಮಾಡಿ ವರ್ಧಂತಿ ಉತ್ಸವವನ್ನು ನೆರವೇರಿಸಿಕೊಂಡು ಬಂದಿರುತ್ತೇವೆ. ಎರಡು ಸಾವಿರದ ಹದಿನೈದರಿಂದ ಈವರೆಗೂ ವರ್ಧಂತಿ ಉತ್ಸವ ಮಾಡಿದ್ದೇವೆ. ಮುಂದಿನ ವರ್ಧಂತಿ ಉತ್ಸವವು ನೆರವೇರಲಿಕ್ಕೆ ಸಿದ್ಧವಾಗ್ತದೆ. ಹಾಗೂ ಈ ನವರಾತ್ರಿ ಉತ್ಸವದಲ್ಲಿ ಪ್ರತಿ ನವರಾತ್ರಿ ಉತ್ಸವದಲ್ಲಿ ದೇವಿಗೆ ವಿಜಯದಶಮಿವರೆಗೂ ಪೂಜೆ ಪುರಸ್ಕಾರ ಮಾಡಿ ಅದಕ್ಕೆ ಕಳಸವನ್ನಿಟ್ಟು ದೀಪವನ್ನಿಟ್ಟು ಆ ದೀಪ ಆರದಂಗೆ ಒಂದೇ ಮಂಗಳಾರತಿಯನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಮಂಗಳಾರತಿ ಮಾಡಿ ಬಂದಂಥ ಭಕ್ತಾದಿಗಳಿಗೆ ಉಳಿಯೆಲ್ಲ ಅರ್ಪಣೆ ಮಾಡ್ತಾರೆ. ಅದನ್ನೆಲ್ಲ ತಗೋತೀವಿ. ಸಂಕಲ್ಪ ಪೂಜೆಗಳನ್ನು ಸಹ ಮಾಡ್ತೀವಿ. ಈ ರೀತಿಯಾಗಿ ದಸರಾ ಹಬ್ಬದ ವಿಜೃಂಭಣೆ ನಡೀತಾ ಇದೆ.
ನನ್ನ ಹೆಸರು ಸಾಧನ ಅಂತ. ನಾನು ಹುಟ್ಟು ಬೆಳೆದಿದ್ದು ಎಲ್ಲ ಇದೇ ಸ್ಥಾನದಲ್ಲೇ. ನಾನು ಚಿಕ್ಕ ವಯಸ್ಸಿಂದನೂ ಈ ತಾಯಿ ಮಾಸ್ತೆಮ್ಮ ದೇವಿಗೆ ನಡ್ಕೊತ ಬಂದವರು. ನಮಗೆ ಕಷ್ಟ ಸುಖ ಏನೇ ಬರಲಿ, ಏನೇ ವಿಚಾರ ಇರಲಿ, ಪ್ರಶ್ನೆ ಮಾಡಿದರೆ ಈ ತಾಯಿ ನಮಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾಳೆ. ಅಷ್ಟೇ ಅಲ್ಲದೆ ಇಲ್ಲಿ ಬಂದ ಭಕ್ತರಿಗೆಲ್ಲರಿಗೂ ಯಾವುದೇ ಅವ್ರ ಕಷ್ಟ ಅಂತ ಹೇಳಿ ಬಂದಾಗ ಅವರಿಗೆ ಆ ತಾಯಿ ಸಹಾಯ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾಳೆ. ಅಷ್ಟೇ ಅಲ್ಲದೆ ಭಕ್ತಾದಿಗಳು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಕಾರಣನೇ ಮೊದಲು ಇದು ಈ ತಾಯಿ ಶಕ್ತಿಪೀಠ ಆದ್ ಆದ್ದರಿಂದ ಈ ಅಮ್ಮ ಇಲ್ಲಿ ರಸ್ತೆಯಲ್ಲಿ ಹೋಗುವಾಗ ಬರುವಾಗ ಇಲ್ಲಿ ತುಂಬ ಭಯ ಆಗ್ತಿತ್ತು ಮೊದಲು ಎಲ್ಲ ಜನರಿಗೂ. ಆ ಭಯವನ್ನು ನಿವಾರಿಸಿ ದೂರ ಮಾಡಿ ಎಲ್ಲ ಜನರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ, ಸಂಪತ್ತನ್ನು ಕೊಟ್ಟು ಬರುವಂತೆ ಮಾಡಿಕೊಂಡಳು ಈ ಶಕ್ತಿಪೀಠದ ದೇವತೆ. ಪುರಾತನ ಕಾಲದಿಂದ ಈ ತಾಯಿ ಇಲ್ಲಿ ನೆಲೆಸಿದ್ದರಿಂದ ನಾವು ಚಿಕ್ಕ ಮಕ್ಕಳದಿಂದ ಹಿಡ್ಕೊಂಡು ನನ್ನ ತಂದೆ ಮುತ್ತಾತರಿಂದನೂ ಈ ದೇವಿ ದೇವಿ ಆರಾಧನೆ ಮಾಡ್ಕೋತಾ ಬರ್ತಾ ಇದ್ದೇವೆ. ಎಲ್ಲರಿಗೂ ತಾಯಿ ಆಶೀರ್ವಾದ ಮಾಡಿದ್ದಾಳೆ.
ನನ್ನ ಹೆಸರು ರೇಖಾ ಅಂತ, ಇಲ್ಲೇ ಸ್ಥಳೀಯ ನಿವಾಸಿ ಹಾಗೂ ಇವರು ದೇವಸ್ಥಾನದ ಉಪಾಧ್ಯಕ್ಷರು ನಾಗರಾಜ್ ಮುಧೋಳ್ ಅಂತ. ಇದು ತುಂಬಾ ಹಳೆ ದೇವಸ್ಥಾನ. ಆಗ ತುಂಬಾ ಚಿಕ್ಕದಾಗಿ ಒಂದು ದೇವಸ್ಥಾನ ಸಣ್ಣ ಪ್ರಮಾಣದಲ್ಲಿತ್ತು. ಈಗ ಬರ್ತಾ ಬರ್ತಾ ತುಂಬಾ ಇಂಪ್ರೂವ್ ಆಗ್ತಾ ಇದೆ. ದೂರ ದೂರದಿಂದ ಎಲ್ಲ ಜನ ಬರ್ತಾ ಇದ್ದಾರೆ. ಭಟ್ಕಳ, ಹೊನ್ನಾವರ, ಕುಮಟಾ ಹಾಗೂ ಇಲ್ಲಿ ಸಿರ್ಸಿ ನಿವಾಸಿಗಳಿಗೂ ತುಂಬಾ ದೇವರ ಹರಕೆ ಎಲ್ಲ ಈಡೇರಿದೆ. ಮಕ್ಕಳಾಗ್ಲಿಲ್ಲ ಆದವ್ರಿಗೆ ಮಕ್ಕಳು, ಮದುವೆ ಆಗ್ಲಿಲ್ಲದವ್ರಿಗೆ ಮದುವೆ, ಮತ್ತೊಂದು ಏನಾದ್ರು ಸೀಕು ಸಂಕಟ ಇದ್ದು ಬಂದು ಆ ತಾಯಿ ಹತ್ರ ಬೇಡ್ಕೊಂಡ್ರೆ ಆ ತಾಯಿ ತುಂಬಾ ಶಕ್ತಿ ಪೀಠವಾಗಿ ಇನ್ನೂ ವಲ್ ಇವರೆಲ್ಲರ ಸಂಘಟನೆಯಿಂದ, ಈ ಸಂಘದ ಕಾರ್ಯಕರ್ತರ ವತಿಯಿಂದ ತುಂಬಾ ದೇವಸ್ಥಾನ ಮುನ್ನಡೆ ಆಗ್ತಾ ಇದೆ ಮತ್ತು ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಈ ತಾಯಿದು ತುಂಬಾ ಶಕ್ತಿ ಇದೆ. ನಾವೇನೇ ಕೇಳ್ಕೊಂಡ್ರು ಬೇಡ್ಕೊಂಡ್ರು ತಾಯಿ ನಮ್ಗೆ ಹರಿಸ್ತಾಳೆ, ಯಾವತ್ತೂ ನಮ್ಮನ್ನ ಕೈ ಬಿಡೋದಿಲ್ಲ. ಹಾಗಂತ ಇಲ್ಲ ಮತ್ತು ತುಂಬಾ ಪರಿವಾರ ದೇವರುಗಳು ನಾಗಮ್ಮ, ಚೌಡೇಶ್ವರಿ, ಭೂತರಾಜ, ಹುಲಿಯಪ್ಪ ಹಾಗೂ ಈಗ ಒಂಬತ್ತು ದಿನದಿಂದ ಎಲ್ಲ ಮಹಿಳೆಯರು ಬಂದು ಅಶ್ವತ್ಥ ಕಟ್ಟೆಗೆ ನಾಲ್ಕು ಗಂಟೆಯಿಂದನೇ ಪೂಜೆ ಎಲ್ಲ ನೆರವೇರಿಸ್ತಾರೆ. ಬೆಳಗ್ಗೆ ಏಳು ಗಂಟೆ ಅಂದ್ರೆ ಎಲ್ಲ ಮಹಾಮಂಗಳಾರತಿ ಆಗ್ತಾ ಉಂಟು. ಹೀಗೆ ತುಂಬಾ ಅಂದ್ರೆ ತುಂಬಾ ಜನ ಬಂದು ಇಲ್ಲಿ ಪ್ರಸಾದ ವಿತರಣೆ ಆಗ್ತದೆ. ಪೂಜೆ ನಂತರ ರಾತ್ರಿಗೂ ಮಹಾಮಂಗಳಾರತಿ ಆಗ್ತದೆ. ತಾವು ಎಲ್ಲ ದೂರದಿಂದ ಇದ್ದು ಬಂದು ತಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳಬೇಕಾಗಿ ನನ್ನಿಂದ ಕೇಳ್ಕೊತಾ.